ನೀವು ಗಮನಿಸಿರುವಂತೆ SIT ತಂಡವು ಮುಸುಕುದಾರನನ್ನ ಸ್ಥಳಕ್ಕೆ ಮಹಜರು ಮಾಡಲು ಕರೆತರಲಾಗಿದೆ. ನಿನ್ನೆ ಏನು ಈ ಸ್ಥಳದಲ್ಲಿ, ಈ ಕಾಡು ಪ್ರದೇಶದಲ್ಲಿ, ನಮ್ಮ ಹಿಂದೆ ಕಾಣುವಂತಹ ಈ ಕಾಡು ಪ್ರದೇಶದಲ್ಲಿ ನಿನ್ನೆ ಏನು 12 ಸ್ಥಳಗಳನ್ನು ಗುರುತಿಸಲಾಯಿತು. ಇಂದು ಮತ್ತೆ ದೂರುದಾರರನ್ನ ಸ್ಥಳಕ್ಕೆ ಕರೆತಂದು ಅದರ ಜೊತೆಗೆ SIT ತಂಡ, ವೈದ್ಯಾಧಿಕಾರಿಗಳ ತಂಡ, ಫಾರೆನ್ಸಿಕ್ ಹೀಗೆ ಎಲ್ಲರೂ ಕೂಡ ಜೊತೆಗೆ ಅಗೆಯುವುದಕ್ಕೆ ಬೇಕಾಗಿ ಕಾರ್ಮಿಕರನ್ನು ಕೂಡ ಹೊರಗೆಯಿಂದ ಕರೆತರಲಾಗಿದೆ. ಒಟ್ಟಾಗಿ ಸ್ಥಳಕ್ಕೆ ಮತ್ತೊಮ್ಮೆ ನಿನ್ನೆ ಪ್ರವೇಶಿಸಿದ ಅದೇ ಕಾಡಿನೊಳಗೆ ಇವತ್ತು ಮತ್ತೆ SIT ತಂಡ ಮುಸುಕುದಾರನೊಂದಿಗೆ, ದೂರುದಾರನೊಂದಿಗೆ ಮತ್ತೆ ಪ್ರವೇಶ ಮಾಡಿದೆ. ಜೊತೆಗೆ ಅಗೆಯುವುದಕ್ಕೆ ಬೇಕಾಗಿ ಪರಿಕರಗಳನ್ನು ಮತ್ತು ಕಾರ್ಮಿಕರನ್ನು ಕೂಡ ಅರಣ್ಯ ಇಲಾಖೆಯ ಜೊತೆ ಕರೆತರಲಾಗಿದೆ. ಈಗಾಗಲೇ ಅರಣ್ಯ ಇಲಾಖೆ ಅದಕ್ಕೆ ಅಗೆಯುವಂತಹ ಸಾಮಗ್ರಿಗಳನ್ನ ಇಲ್ಲಿ ತಂದಿದೆ. ಅದರ ಜೊತೆಗೆ ಅದಕ್ಕೆ ಬೇಕಾದಂತಹ ವ್ಯಕ್ತಿಗಳನ್ನ ಕೂಡ, ಕಾರ್ಮಿಕರನ್ನ ಇಲ್ಲಿಗೆ ಕರೆತರಲಾಗಿದೆ. ನೀವು ಗಮನಿಸುವಂತೆ ಈ ರಿಕ್ಷಾದಲ್ಲಿ ಅಗೆಯುವಂತಹ ಸಲಕರಣೆಗಳನ್ನ, ಹಾರೆ, ಪಿಕಾಸು ಮುಂತಾದವುಗಳನ್ನ ತರಲಾಗಿದ್ದಾರೆ. SIT ಕೂಡ ಸ್ಥಳಕ್ಕೆ ಹಾಜರಾಗಿದೆ. ಎರಡು ವಾಹನಗಳಲ್ಲಿ ಸಲಕರಣೆ, ಅಗೆಯುವ ಸಲಕರಣೆ ಮತ್ತು ಅದರ ಕಾರ್ಮಿಕರನ್ನು ಇಲ್ಲಿ ಕರೆತರಲಾಗಿರುವಂತಹದ್ದು ನೀವು ಗಮನಿಸಿರ್ಬೋದು. ಅದೇ ರೀತಿ ಇಂತಹ ಅಗೆಯುವ ದೃಶ್ಯವನ್ನ ಇಲ್ಲಿ ನೋಡಲು ಬೇಕಾಗಿ ಸುಮಾರು ಸಾರ್ವಜನಿಕರಲ್ಲಿ ಜಮಾಯಿಸುವಂತಹ ದೃಶ್ಯ ಕೂಡ ನೀವು ನೋಡ್ತಾ ಇದ್ದೀರಿ.